ನಮಸ್ಕಾರ ಕನ್ನಡಿಗರೇ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಪ್ರದೀಪ್ ಈಶ್ವರ್ ಬಗ್ಗೆ, ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ಅವರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಪ್ರದೀಪ್ ಈಶ್ವರ್ ಅವರು ಭಯಂಕರ ಅದ್ಭುತ ಮಾತುಗಾರರು, ಭಯಾನಕ ಮಾತುಗಾರರು. ಅವ್ರದ್ದು ಅದೇನೋ ನೀಟ್ ಪರೀಕ್ಷೆ ಮಾಡ್ತಾರಂತೆ, ಸ್ಕೂಲ್ ಇದೆಯಂತೆ, ಕಾಲೇಜ್ ಇದೆಯಂತೆ, ಭಾಳ ಅದ್ಭುತವಾದ ಮಾತುಗಾರರು. ಮತ್ತು ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳ್ಕೊಡ್ತಾರೆ. ನಿಜವಾಗ್ಲೂ ಗ್ರೇಟ್. ನೀವೆಲ್ಲ ಮಾತಾಡೋದು, ನಿಮ್ಮ ಮಾತುಗಳು ಸೂಪರು. ನಿಮ್ಮ ಏನು ನೀವು ಮಾತಾಡ್ತಿರಲ್ಲ, ಆ ವರ್ಷ ಇದೆಯಲ್ಲ, ಅದು ಮಾತ್ರ ಅದ್ಭುತವಾದ ಸೂಪರು. ಆದರೆ ನೀವು ಅಲ್ಲಿ ಪಾಠ ಮಾಡುವಾಗ ಕೆಲವು ಭಾಷಣಗಳನ್ನು ನೋಡಿದ್ದೇನೆ. ನೀವು ಹೇಳ್ತೀರಿ ಅಂಬೇಡ್ಕರ್ ಅವ್ರ ಸಂವಿಧಾನ ಇವತ್ತು ಒಬ್ಬ ಬಡ ತಂದೆ ತಾಯಿ ಇಲ್ಲದ ಮಗನೂ ಕೂಡ ಗೆದ್ದು ಶಾಸಕ ಆಗ್ಬೋದು, ಮಂತ್ರಿ ಆಗ್ಬೋದು ಅಂತ ಹೇಳಿದಿರಿ, ಅದು ಓಕೆ. ಆದರೆ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಎಷ್ಟು ಜನ ಶ್ರೀಮಂತರಾಗಿದ್ದಾರೆ, ಎಷ್ಟು ಜನ ಕೋಟ್ಯಾಧಿಪತಿಗಳಾಗಿದ್ದಾರೆ, ಇದನ್ನು ಕೂಡ ಆ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಆ ಅಂಬೇಡ್ಕರ್ ಅವರ ಬರೀತಕ್ಕಂಥ ಒಂದು ಅದ್ಭುತವಾದ ಸಂವಿಧಾನನ, ಅದ್ಭುತವಾದ ಕಾನೂನನ್ನ ಎಷ್ಟು ದುರುಪಯೋಗ ಪಡಿಸ್ಕೊಂಡಿದ್ದೀವಿ ಅಂತ ಅದನ್ನು ಕೂಡ ನೀವು ಆ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಆಮೇಲೆ ನೀವು ಹೇಳ್ತೀರಿ ಬನ್ನಿ ಚುನಾವಣೆಗೆ ಬನ್ನಿ ನಿಂತ್ಕೋಬೋದು, ಇವತ್ತು ಅದಕ್ಕೆ ಕಾರಣ ಈ ನಮ್ಮ ಅಂಬೇಡ್ಕರ್ ಬರತಕ್ಕಂಥ ಸಂವಿಧಾನ. ನೋಡಿ ಪ್ರದೀಪ್ ಈಶ್ವರ್ ಅವರೇ, ಸಂವಿಧಾನ ಕಾರಣ ಇವತ್ತು ಒಬ್ಬ ಪಿ ಆಗಿರ್ಬೋದು, ಒಬ್ಬ ಪಿವನ್ ಆಗಿರ್ಬೋದು, ಒಬ್ಬ ಮೇಷ್ಟ್ರ ಆಗಿರ್ಬೋದು, ಇಲ್ಲ ಪೊಲೀಸ್ ಆಗಿರ್ಬೋದು, I A S officer ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಇದಕ್ಕೆಲ್ಲ ಕಾರಣ ನಮ್ಮ ದೇಶದ ಸಂವಿಧಾನ. ಈ ಸಂವಿಧಾನ ಏನಿದೆಯಲ್ಲ, ಇದು ಭಾಳ ಅದ್ಭುತವಾದ ಸಂವಿಧಾನ, ಓಕೆ. ಆದರೆ ಇವತ್ತು ನೀವು ಹೇಳ್ತಾ ಇದ್ದೀರಿ, ನಾವು ಇವತ್ತು ಸಿದ್ಧಗಂಗಾ ಮಠದಲ್ಲಿ ಹೋದ್ರಿ ಭಾಳ ಅದ್ಭುತ, ಸಿದ್ಧಗಂಗಾ ಮಠ ಭಾಳ ಅದ್ಭುತ. ಆದರೆ ಸಿದ್ಧಗಂಗಾ ಮಠದಲ್ಲಿ ಆಗಿರ್ಬೋದು, ಮತ್ತು ಈ ಸಂವಿಧಾನದಲ್ಲಿ ಆಗಿರ್ಬೋದು, ದುಡ್ಡು ಹಂಚಿ ಚುನಾವಣೆ ಗೆಲ್ಲಿ ಅಂತ ಹೇಳಿದಾರ? ನಿಮಗೆ ಸಿದ್ಧಗಂಗಾ ಮಠದಲ್ಲಿ ಈ ಥರ ಹೇಳ್ಕೊಟ್ಟಾರ ಪಾಠ ನಮ್ಮ ಮೇಷ್ಟ್ರುಗಳು, ಸ್ವಾಮೀಜಿ ಹೇಳ್ಕೊಟ್ಟಾರ? ನೀವು ಹೇಳಿದ್ರಲ್ಲ, ನಾನು ಸಿದ್ಧಗಂಗಾ ಮಠದಲ್ಲಿ ಹೋದೆ, ಸಿದ್ಧಗಂಗಾ ಮಠದಲ್ಲಿ ಬೆಳೆದೆ, ನಾನು ಕೂಡ ಸಿದ್ಧಗ ನಡೆದಾಡುವ ದೇವರು, ನಾನು ಭಕ್ತ, ಬಹಳ ಭಕ್ತ ನಾನು, ಶಿವಕುಮಾರ್ ಸ್ವಾಮೀಜಿಯ ಭಕ್ತ ನಾನು, ಗೊತ್ತಾಯ್ತಾ? ದಿನ ಬೆಳಗ್ಗೆ ಎದ್ರೆ ಅವರಿಗೆ ನಾನು ಕೈ ಮುಗಿತೀನಿ. ಆದರೆ ಆ ಸ್ವಾಮೀಜಿಗಳು ಆ ಸ್ವಾಮೀಜಿಗಳು ಮಠದಲ್ಲಿ ನಿಮಗೇನಾದ್ರೂ ದುಡ್ಡಂಚಿ ಎಲೆಕ್ಷನ್ ಗೆಲ್ಲಪ್ಪ, ಆಸೆ ತೋರಿಸಿ ಎಲೆಕ್ಷನ್ ಚುನಾವಣೆಯಲ್ಲಿ ಗೆಲ್ಲಪ್ಪ ಅಂತ ಹೇಳ್ಕೊಟ್ಟಿದಾರಾ? ಸಂವಿಧಾನದಲ್ಲಿ ಬರ್ದಿದ್ಯಾ? ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ದುಡ್ಡಂಚ್ ಗೆಲ್ಲಿ, ಕುಕ್ಕರ್ ಹಂಚ್ ಗೆಲ್ಲಿ, ಸೀರೆ ಹಂಚ್ ಗೆಲ್ಲಿ, ಈ ಥರ ಏನಾರು ಹೇಳಿದ್ರನಪ್ಪ? ನಿಮ್ಮ ಮಾತಲ್ಲೇ ಕೇಳ್ತಾ ಇದ್ದೀನಿ. ನೀವೇ ಏನಂಗ ಅಯ್ಯಪ್ಪ ಇಶಿಶುದ್ಧ ಇಶಿಶುದ್ಧ ಕಿಲೋಮೀಟ್ರ್ ಮೀಟ್ರ್ ಮೀಟ್ರ್ ಗಟ್ಟಲೆ ಭಾಷಣ ಮಾಡ್ತಾ ಇದ್ದೀರಲ್ಲ, ಎಲ್ಲರೂ ಗೆಲ್ಬೋದು, ಆದರೆ ಕೆಪಾಸಿಟಿ ಬೇಕಲ್ಲ. ಈಗ ನೀವೆಲ್ಲ ಎಷ್ಟು ಅಂಬೇಡ್ಕರ್ ಅವರ ಹೆಸರನ್ನು ಉಪಯೋಗಿಸ್ಕೊಂತ ಇದ್ದೀರಲ್ಲಪ್ಪ, ಆದರೆ ಬರೀ ಹೆಸರು ಮಾತ್ರ ತಗೊಂತ ಇದ್ದೀರಿ, ಅವರ ತತ್ವಗಳನ್ನು ಅವರ ಸಿದ್ಧಾಂತಗಳನ್ನು ಯಾರು ತಗೊಂಡಿದ್ದೀರಿ? ತೋರಿಸ್ಕೊಡ್ರಯ್ಯ, ಹೇಳ್ರಯ್ಯ, ಇದನ್ನು ಹೇಳ್ರಿ ಮಕ್ಕಳಿಗೆ. ಬರೇ ನೀವು ಗೆದ್ದುಬಿಟ್ಟು ಮಕ್ಕಳಿಗೆ ಅಯ್ಯೋ ಸಂವಿಧಾನ ಗೆದ್ದುಬಿಡ್ತು ನಮ್ಮನ್ನ, ಸಂವಿಧಾನ ಗೆಲ್ಸ್ಬಿಡ್ತು, ಸಂವಿಧಾನದಲ್ಲಿ ಗೆದ್ದಿದ್ದೀರಾ, ಆದರೆ ಸಂವಿಧಾನ ನಿಮ್ಮನ್ನು ಗೆಲ್ಲಿಸಿಲ್ಲ. ಜನ ನಿಮ್ಮ ನೀವು ಕೊಟ್ಟಿರ್ತಕ್ಕಂಥ ಪೊಳ್ಳು ಭರವಸೆಗಳು, ಪೊಳ್ಳು ಆಸೆಗಳು, ಆ ನೀವು ಕೊಟ್ಟಿರ್ತಕ್ಕಂಥ ಸೀರೆಗಳು, ಕುಕ್ಕರ್ಗಳು, ಇವೆಲ್ಲ ನಿಮ್ಮನ್ನ ಗೆಲ್ಲಿಸಿದೆ. ನಿಮ್ಮನ್ನ ಗೆಲ್ಲಿಸಿರೋದು ಸಂವಿಧಾನ ಅಲ್ಲ. ಸಂವಿಧಾನದಲ್ಲಿ ನೀವು ಶಾಸಕರಾಗಿದ್ದೀರಿ, ನಿಮ್ಮನ್ನ ಗೆಲ್ಲಿಸಿರೋದು ನಿಮ್ಮ ಕ್ಷೇತ್ರದ ಮತದಾರರುಗಳು. ಇವತ್ತು ಕೆಲವರು ಇದ್ದೀರಾ ಈ ಪಕ್ಷದಲ್ಲಿ, ಏನಪ್ಪ ಏನೇನು ಮಾತಾಡ್ತಿರೋ ಏನೇನು ಮಾತಾಡ್ತಿರೋ ಒಂದು ನಿಮಗೆ ಗೊತ್ತಾಗಲ್ಲ, ಅದು ನಿಮಗೇ ಗೊತ್ತಾಗದಂಗೆ ಮಾತಾಡ್ತಾ ಇದ್ದೀರಿ. ಆದರೆ ಆ ಶಾಲೆಯ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ ಈ ಚುನಾವಣೆ ಎಂಬ ಆಸೆಯನ್ನ ತುರ್ಕಕ್ಕೆ ಹೋಗ್ಬೇಡಿ. ನೀವು ಕಲಿಸಿ, ಪಾಠ ಕಲಿಸಿ, ಒಳ್ಳೆ ಡಾಕ್ಟರ್ ಆಗಿ ಅಂತೇಳಿ, ಒಳ್ಳೆ ಇಂಜಿನಿಯರ್ ಆಗು ಅಂತೇಳಿ, ಒಳ್ಳೆ ಮೇಷ್ಟ್ರು ಆಗು ಅಂತೇಳಿ, ಒಳ್ಳೆ I S officer ಆಗು ಅಂತೇಳಿ, ಒಳ್ಳೊಳ್ಳೆ ಅಧಿಕಾರಿಗಳು ಆಗು ಅಂತೇಳಿ, ಅದು ಬಿಟ್ಬಿಟ್ಟು ಇಲ್ಲದ್ದೆಲ್ಲ ಆಸೆ ಆಕಾಂಕ್ಷೆಗಳನ್ನು ತೋರಿಸ್ಬಿಟ್ಟು ಎಲೆಕ್ಷನ್ನಲ್ಲಿ ಗೆಲ್ಲಕ್ಕಾಗುತ್ತಾ? ಒಬ್ಬರು ಬಡವ್ರ ಮಕ್ಕಳು ಗೆಲ್ಲಕ್ಕಾಗುತ್ತಾ? ಪ್ರದೀಪ್ ಈಶ್ವರ್ ಅವರೇ, ಎದೆ ಮೇಲೆ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿ, ಬಡವ್ರ ಮಕ್ಕಳು ಚುನಾವಣೆಯಲ್ಲಿ ಗೆಲ್ಲಕ್ಕಾಗುತ್ತಾ? ನೀವು ಯಾವ ರೀತಿ ಗೆದ್ದಿದ್ದೀರಿ ಅದನ್ನು ಮಕ್ಕಳಿಗೆ ಹೇಳಿ. ನೀವು ಬರೀ ಗೆದ್ದು ಬಿಟ್ಟಿದ್ದೀನಿ ಅಂತಂದು ಹೇಳಕ್ಕೆ ಹೋಗ್ಬೇಡಿ. ನಾನು ಹೆಂಗ್ ಗೆದ್ದೆ, ನಾನು ಎಷ್ಟು ದುಡ್ಡು ಹಂಚಿದ್ದೀನಿ, ನಿಜವಾಗ್ಲೂ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಾವು ಗೆದ್ದಿದ್ದೀವಾ? ಅಂಬೇಡ್ಕರ್ ಅವರ ತತ್ವದಲ್ಲಿ ಗೆದ್ದಿದ್ದೀವಾ? ಅಂಬೇಡ್ಕರ್ ಅವರ ಸಿದ್ಧಾಂತದಲ್ಲಿ ಗೆದ್ದಿದ್ದೀವಾ? ಹೇಳಕ್ಕಾಗುತ್ತಾ? ಬರೀ ಸುಮ್ಮನೆ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಯಾಕ್ರಿ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಿ? ಯಾಕ್ರಿ ಸಂವಿಧಾನಕ್ಕೆ ಅವಮಾನ ಮಾಡ್ತಾರೆ? ಯಾರಾದ್ರೂ ಒಬ್ಬರು ಶಾಸಕರು ಒಂದು ರೂಪಾಯಿ ಒಂದು ರೂಪಾಯಿ ಹಂಚೋದಂಗೆ ಗೆದ್ದಿದ್ದೀರಾ? ಒಂದೇ ಒಂದು ಆಸೆ ತೋರಿಸ್ದಂಗೆ ಜನಗಳಿಗೆ ಗೆದ್ದಿದ್ದೀರಾ? ಈ ಐದು ಗ್ಯಾರಂಟಿ ತೋರಿಸಿದಿರಿ. ಇವತ್ತು ನೀವು ಸರ್ಕಾರದಿಂದ ನಿಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಏನೇನು ಅಭಿವೃದ್ಧಿ ಮಾಡಿಸಿದ್ದೀರಾ? ಈ ಎರಡೂವರೆ ವರ್ಷದಲ್ಲಿ ಸರ್ಕಾರದಿಂದ ಏನೇನು ಸರ್ಕಾರದ ಯೋಜನೆಗಳನ್ನು ಈ ಬಡ್ಜೆಟಲ್ಲಿ ಮೂರು ಲಕ್ಷ ಕೋಟಿ ಬಡ್ಜೆಟ್ ಘೋಷಣೆ ಮಾಡಿದ್ರಲ್ಲ, ಆ ಬಡ್ಜೆಟಲ್ಲಿ ಅನುಮೋದನೆ ಮಾಡಿರ್ತಕ್ಕಂಥ ಕೆಲವು ಕಾರ್ಯಕ್ರಮಗಳನ್ನು ಎಷ್ಟು ನೀವು ಕಾರ್ಯರೂಪಕ್ಕೆ ತಗೊಂಬಂದಿದ್ದೀರಿ? ಇದನ್ನು ತಿಳಿಸ್ಕೊಡ್ರಿ ನಿಮ್ಮ ಮಕ್ಕಳಿಗೆ. ನಾವು ಅಂಬೇಡ್ಕರ್ ಸಿದ್ಧಾಂತಗಳನ್ನು ನಾವು ಪಾಲಿಸ್ತಾ ಇದ್ದೀವಿ, ಅಂಬೇಡ್ಕರ್ ತತ್ವಗಳನ್ನು ನಾವು ಪಾಲಿಸ್ತಾ ಇದ್ದೀವಿ ಹೇಳ್ರಿ ನೋಡೋಣ ಮಕ್ಕಳಿಗೆ. ಯಾರು ಒಬ್ಬರೇ ಒಬ್ಬರು ಶಾಸಕರು, ಒಬ್ಬರೊಬ್ರು ಎಮ್ ಎಲ್ ಎ ಅವರ ತತ್ವ ಅವರ ಸಿದ್ಧಾಂತಗಳನ್ನು ಬರೀ ನೀವು ಒಂದಲ್ಲ, ಅವ್ರ ಹೆಸರು ಹೇಳ್ಕೊಂಡು ಈ ಸಂಘಗಳು ಕಟ್ಕೊಂಡಿದ್ದೀರಲ್ಲ, ಸಂಘದವರು ಕೂಡ ಅವ್ರ ತತ್ವ ಅವರ ಸಿದ್ಧಾಂತಗಳನ್ನು ಪಾಲಿಸ್ತಾ ಇಲ್ಲ. ಬರೀ ಅವ್ರ ಹೆಸರು ಹೇಳ್ಕೊಂಡು ನೀವು ಬದುಕ್ತಾ ಇದ್ದೀರಾ, ನೀವು ಜೀವನ ಮಾಡ್ತಾ ಇದ್ದೀರಾ, ನೀವು ಕೋಟ್ಯಾಧಿಪತಿಗಳಾಗಿದ್ದೀರಾ, ಶ್ರೀಮಂತರಾಗಿದ್ದೀರಾ ಅಷ್ಟೇ ಹೊರತು ಯಾರು ಕೂಡ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಯಾರೂ ಕೂಡ ಪಾಲನೆ ಮಾಡ್ತಾ ಇಲ್ಲ. ಬರೇ ಅವ್ರ ಹೆಸರು ಬರೆದಿದ್ದು, ಅವ್ರ ಸಂವಿಧಾನ ಬರೆದ್ರು, ಅವ್ರ ಸಂವಿಧಾನ ಬರೆದ್ರು, ನಾವಿಲ್ಲಂದ್ರೆ ಎಲ್ಲೆಲ್ಲಿ ಇರಬೇಕಾಗಿತ್ತೋ ಅಲ್ಲಲ್ಲೇ. ಯಾರಪ್ಪ ಎಲ್ಲರೂ ಯಾ ಇವಾಗೂ ಕೂಡ ಅಷ್ಟೇ, ಯಾರ್ಯಾರು ಎಲ್ಲೆಲ್ಲಿ ಇರಬೇಕಾಗಿತ್ತೋ ಅಲ್ಲೆಲ್ಲೇ ಇರಬೇಕಾಗಿರೋದು. ಏನು ನೀವು ಭಾಷಣ ಮಾಡ್ತೀರಿ, ಏನು ಅಯ್ಯಯ್ಯಯ್ಯಯ್ಯ ಆ ಬಿಲ್ಡಿಂಗ್ ಎಲ್ಲ ಬಡ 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 ನಡುಗುತ್ತಗೆ, ಏನಪ್ಪ ಈ ಥರ ಮಾತಾಡ್ತಾರೆ ಇವರು. ನೀವು ಅದನ್ನೇ ಮಕ್ಕಳಿಗೆ ಕೂಲಾಗಿ ಅರ್ಥ ಆಗಂಗೆ ಹೇಳ್ಬೇಕು. ಆ ಇವತ್ತು ನಾನು ಸಂವಿಧಾನದಲ್ಲಿ ಏ ಈ ಥರ ಈ ಥರ ಹೇಳ್ತಾರೇನ್ರಿ ಮಕ್ಕಳಿಗೆ ಪಾಠ ಹೇಳ್ಕೊಡೋದು? ಈ ಥರನಾ ಕಾಲೇಜಲ್ಲಿ ಈ ಥರ ಹೇಳ್ಕೊಡ್ತಾರೆ ಯಾರಾದರೂ ಮಕ್ಕಳಿಗೆ? ಹೇಳ್ಕೊಡಿ ಮಕ್ಕಳಿಗೆ ಪಾಠ. ಹೇಳಿದ್ದಂಗೆ ತಲೆಗೆ ಹೋಗ್ಬಿಡ್ಬೇಕಾದ ಅಲ್ಲೇನೆ. ಏನಪ್ಪ ಏನು ಮೇಷ್ಟ್ರು ಈ ಥರ ಪಾಠ ಮಾಡ್ತಾರೆ, ನಮ್ಗೆ ಹೇಳ್ಕೊಡ್ತಿದ್ರಪ್ಪ, ಈ ಥರ ಅರ್ಚಾಡಿ ಪರ್ಚಾಡಿ ಎಲ್ಲ ಪಾಠ ಹೇಳ್ಕೊಡ್ತಾ ಇರಲಿಲ್ಲ ನಿಜವಾಗ್ಲೂ. ಆಯ್ತಪ್ಪ, ನೀವು ಬಡವ್ರ ಮಕ್ಳು ಗೆಲ್ಬೇಕಲ್ವಾ, ನಿಮ್ಮ ಕಾಲೇಜಲ್ಲೇ ನಿಮ್ಮ ಹತ್ರನೇ ಯಾರೋ ಅನಾಥ ಮಗನ್ನ ಗೆಲ್ಲಿಸಿ ನಿಲ್ಲಿಸ್ರಿ ನೋಡೋಣ. ನೆಕ್ಸ್ಟ್ ಟೈಮು ಚಿಕ್ಕಬಳ್ಳಾಪುರದಲ್ಲಿ ನೀವು ಶ್ರೀಮಂತರಾಗಿದ್ದೀರಿ, ಗೆದ್ದು ಬಿಟ್ಟಿದ್ದೀರಿ, ಸಾಕು. ನೀವು ನೀವೇ ಹೇಳಿದಿರಿ ನನಗೆ ಇವತ್ತು ಎಂಟುನೂರು ಕೋಟಿ ನನ್ನ ನಾನು ಮಾರಿದ್ರೆ ಎಂಟುನೂರು ಕೋಟಿ ಬರುತ್ತೆ ಅಂತ ನೀವೇ ಹೇಳಿದಿರಿ. ಎಂಟುನೂರು ಕೋಟಿ ಶ್ರೀಮಂತರು ನೀವು ಇವಾಗ. ಆಯಿತು, ಬಡವ್ರನ್ನ, ತಂದೆ ತಾಯಿ ಇಲ್ಲದ ಮಗನ್ನ ನೀವು ನೆಕ್ಸ್ಟ್ ಚುನಾವಣೆಯಲ್ಲಿ ಗೆಲ್ಸೋಕ್ಕಾಗತ್ತೆ ನಿಮ್ಮ ಕೈಲೇ? ಒಂದು ರೂಪಾಯಿ ಕೊಡಬಾರ್ದು, ಒಂದು ರೂಪಾಯಿ ಯಾರಿಗೂ ಆಸೆ ತೋರಿಸಿರಬಾರ್ದು. ಯಾರಿಗೂ ಒಬ್ಬನೇ ಒಬ್ಬ ಮತದಾರರನ್ನ ಒಂದು ರೂಪಾಯಿ ಆಸೆ ತೋರಿಸ್ದಂಗೆ ಯಾವುದೇ ಆಸೆ ಆಕಾಂಕ್ಷೆ ಇಲ್ದೇ ಅವನ್ನ ಗೆಲ್ಲಿಸ್ಬೇಕು. ನಿಮ್ಮ ಕೈಲಿ ಆಗುತ್ತಾ? ಮಾಡೋಕ್ಕಾಗತ್ತಾ? ಸಂವಿಧಾನ ಬರುತ್ತಾ ಇಲ್ಲಿಗೆ, ಇಲ್ಲ ನಿಮ್ಮ ದುಡ್ಡು ಬರುತ್ತಾ? ನೋಡಿ, ಈ ಥರ ಮಾಡಿ ಸಾಕು. ನೀವು ನೆಕ್ಸ್ಟು ಇವಾಗ ಗೆದ್ದು ಬಿಟ್ಟಿದ್ದೀರಿ, ನೀವು ಶ್ರೀಮಂತರಾಗ್ಬಿಟ್ಟಿದ್ದೀರಿ. ಅದರಿಂದ ಒಬ್ಬರು ಅನಾಥ ಮಗ ಯಾವ ರೀತಿ ನೀವು ದುಡ್ಡು ಮಾಡಿದಿರಿ ಅದನ್ನು ಕೂಡ ಜನಗಳಿಗೆ ಹೇಳ್ಕೊಡಿ. ನಾನು ಹಿಂಗೆ ಮಾಡಿದೆ, ಇಷ್ಟಿಷ್ಟು ಮಾಡಿದೆ, ಇವಾಗ ಎಂಟುನೂರು ಕೋಟಿ ಒಡೆಯಾಗಿದ್ದೀನಿ ಅಂತಲೂ ಕೂಡ ನೀವು ಹೇಳಿ. ಯಾಕೆಂದರೆ ಕೆಲವು ಚಾನಲಲ್ಲಿ ನೀವೇ ಹೇಳ್ಕೊಂಡಿದ್ದೀರಾ, ಅದರಿಂದ ನಾನು ಹೇಳ್ತಾ ಇದ್ದೀನಿ. ಮತ್ತು ವಿರಾಟ್ ಕೊಹ್ಲಿ ಏನು ಆಟ ಆಡ್ತಾರಂದ್ರೆ ಬಾಸ್ಕೆಟ್ ಬಾಲು ಅಂತ ಹೇಳ್ತಾ ಇದ್ದೀರಿ. ನಿಮ್ಮ ಮಕ್ಳಿಗೆ ಅದು ಏನೇನು ಪಾಠ ಕೇಳ್ತಿರೋ, ಆ ನಿಮ್ಮ ಶಾಲೆಯಲ್ಲಿ ಓದಿರೋರು, ನಿಮ್ಮ ಕಾಲೇಜಲ್ಲಿ ಓದಿರೋ ಅದೇನು ಕಲಿತಾವೋ, ಅವು ಏನೇನು ಆಗಿದಾವೋ. ಆ ಭಗವಂತ, ನಾನಂತೂ ಅಂಬೇಡ್ಕರ್ ಅವರಿಗೆ ಕೇಳ್ಕೊತಾ ಇದ್ದೀನಿ. ನಿಜವಾಗ್ಲೂ ನೀವೆಲ್ಲ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು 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 ಇದನ್ನ ಅವ್ರನ್ನ ಅವಮಾನ ಮಾಡ್ತಾ ಇದ್ದೀರಿ ಹೊರತು ಅವ್ರ ತತ್ವ ಸಿದ್ಧಾಂತಗಳನ್ನು ಯಾರೂ ಪಾಲಿಸ್ತಾ ಇಲ್ಲ. ನಮಸ್ಕಾರ, ಒಳ್ಳೇದಾಗಲಿ. ಇನ್ನು ಮುಂದೆ ಆದರೂ ಕೂಡ ಅವ್ರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಅಂತಂದು ಹೇಳಿ ಕೇಳ್ಕೊಂಡು ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.